ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ವಂದನೆಗಳು. ನಮ್ಮಲ್ಲಿ ಹಲವಾರು ಜನರಿಗೆ ಈ ಹೇರ್ ಫಾಲ್ ಪ್ರಾಬ್ಲಮ್ ಇದೆ. Hair fall problem, dandruff problem, ಅದು ಇಲ್ದಿರ ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಭಾಳಷ್ಟು ಮಂದಿಗೆ ಬರುತ್ತೆ. ಹೆಂಗಸರಾಗಲಿ ಗಂಡಸರಾಗಲಿ ಚಿಕ್ಕ ಮಕ್ಕಳಿಗೆ ಕೂಡ ಇದು ಇರುತ್ತೆ. ಸೊ ಅದು ಅಲ್ದಿರ ಕಣ್ಣು ಕೆಂಪಗಾಗೋದು ಹೀಟ್ನಿಂದ, ಇದಕ್ಕೆಲ್ಲದಕ್ಕೂ ಒನ್ ಸ್ಟಾಪ್ ಸೊಲ್ಯೂಷನ್ ಈ ವೆಗ್ಯಾನಿಕ್ ಹೇರ್ ಆಯಿಲ್. ಇದು ನ್ಯಾಚುರಲ್ ಕೋಕೋನಟ್ ಆಯಿಲಿಂದ ಮಾಡಿದ್ದೇವೆ. Coconut oil, olive oil and herbs herbs and spices ಇದೆಲ್ಲ ಆ್ಯಡ್ ಮಾಡಿ ಮಾಡಿದ್ದೇವೆ. ಇದರಿಂದ ಕೂದಲು ಬೆ ಬೆಳ್ಳಗಾಗೋ ಕೂದಲು ತಡೆಯುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಮಾಡುತ್ತೆ, ಹೇರ್ ಗ್ರೋತ್ ಹೆಚ್ಚಿಸುತ್ತೆ ಮತ್ತು ಕಣ್ಣಿಗೆ ತಂಪು ಕೂಡ. ಯೂಸ್ ಮಾಡಿ ತಿಳ್ಕೊಳ್ಳಿ. Thank you.
ಸ್ನೇಹಿತರೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ವಿಜಯ್ ಪ್ರಜಾಕೀಯ ಮಾತಾಡ್ತಿರುವಂಥದ್ದು Vishwa Guru Bharatha News ಮತ್ತು ಪ್ರಜಾಕಟ್ಟೆ ಯೂಟ್ಯೂಬ್ ಸುದ್ದಿವಾಹಿನಿ ವತಿಯಿಂದ. ಸ್ನೇಹಿತರೆ, ನಿಮ್ಗೆಲ್ಲರೂ ಕೂಡ ಬಹಳಷ್ಟು ಜನಕ್ಕೆ ತಿಳಿದಿದೆ, ನಾವು ಭಾರತ ಫಾರ್ ಚೇಂಜ್ ಅನ್ನುವಂತಹ ಒಂದು ಇನಿಷಿಯೇಟಿವ್ ಅನ್ನ ನಡೆಸ್ತಾ ಬರ್ತಾ ಇದ್ದೀವಿ. ಅದರ ಕೆಳಗೆ ಬಹಳಷ್ಟು ಫೋರಮ್ಸ್ ಅನ್ನ ರನ್ ಮಾಡ್ತಾ ಇದ್ದೀವಿ. ಆ ಫೋರಮ್ಸ್ ಅಲ್ಲಿ ಒಂದು ಅಥವಾ ಒಂದು ಪ್ಲಾ ಪ್ಲಾಟ್ಫಾರ್ಮಿನ ಹೆಸರು ಬಂದು ಉದ್ಯಮ ಫಾರ್ the ಉತ್ಥಾನ ಆಫ್ ಭಾರತ ಅಂತ ಹೇಳಿ. ಏನಪ್ಪ ಇದು ಉದ್ಯಮ ಫಾರ್ the ಉತ್ಥಾನ ಆಫ್ ಭಾರತ ಅಂತ ಪ್ರಶ್ನೆ ನಿಮಗೆ ಸಹಜವಾಗಿ ಮೂಡುತ್ತೆ. ಉದ್ಯಮಶೀಲತೆಯನ್ನ ಪ್ರಮೋಟ್ ಮಾಡೋದಕ್ಕಾಗಿ, ಆ ಒಂದು ಸ್ಪಿರಿಟ್ ಅನ್ನ ಎನ್ಕರೇಜ್ ಮಾಡೋದಕ್ಕಾಗಿ ಶುರು ಮಾಡಿರುವಂತಹ ಒಂದು ವೇದಿಕೆ ಇದು. ಈ ವೇದಿಕೆಯಲ್ಲಿ ನಾವು ಎಲ್ಲ ಉದ್ಯಮಶೀಲರು, ಉದ್ಯಮಪತಿಗಳಿಗೂ ಕೂಡ ಅಥವಾ ಉದ್ಯಮಕ್ಕೆ ನಾವು ತೊಡಗಿಸ್ಕೊಳ್ತೀವಿ ಅಂತ ಅನ್ನೋರಿಗೆ ಕೂಡ ನಾವು ಫ್ರೀಯಾಗಿ ಬ್ರ್ಯಾಂಡಿಂಗ್ ಮತ್ತೆ ಪ್ರಮೋ ಪ್ರಮೋಟಿಂಗ್ ಪ್ರಮೋಷನ್ ಸರ್ವಿಸ್ ಅನ್ನ ಲೈಫ್ ಟೈಮ್ ಕೊಡೋರಿದ್ದೀವಿ. It is purely a social initiative. So ಆ ಇನಿಷಿಯೇಟಿವ್ನ ಅಡಿ ನಾವೀಗಾಗಲೇ ಹಲವಾರು ಜನ ಆಂಟರ್ಪ್ರಿನರ್ಸ್ ಅನ್ನ ಪ್ರಮೋಟ್ ಮಾಡಿರುವಂಥದ್ದು ಉಂಟು. ಇವತ್ತು ಒಬ್ಬ ಹೊಸ ಆಂಟರ್ಪ್ರಿನರನ್ನ, ಒಬ್ಬ ಹೊಸ ಉದ್ಯಮಿಯನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಶಾಂತಲಾ ರಮೇಶ್ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಅವರ ಪ್ರಾಡಕ್ಟ್ ಕೂಡ ನಮ್ಮ ಎದುರಿಗಿದೆ. ಇದು ಅವರ ಪ್ರಾಡಕ್ಟ್ ವೀಗನಿಕ್ ಆಯಿಲ್ ಅಂತ ಹೇಳಿ. ಇದೊಂದು ಆರ್ಗ್ಯಾನಿಕ್ ಆಯಿಲ್, ತಲೆಗೆ ಹಾಕುವಂಥದ್ದು, ತಲೆಗೆ ಬಳಸುವಂಥದ್ದು. ಅವರ ಒಂದು ಪ್ರಮೋಷನ್ ಇವತ್ತು ನಾವು ಮಾಡಲಿಕ್ಕಾಗಿ, ಅವರ ಒಂದು ಪ್ರಾಡಕ್ಟ್ ವಿಚಾರ ಬಗ್ಗೆ ಜ ನಿಮಗೆ ಮುಟ್ಟಿಸ್ಲಿಕ್ಕಾಗಿ ನಾವೊಂದು ಇಂಟರ್ವ್ಯೂವನ್ನು, ಸಂದರ್ಶನವನ್ನು ಮಾಡಲಿಕ್ಕಾಗಿ ಮುಂದಾಗ್ತಾ ಇದ್ದೇವೆ. ಮೇಡಮ್, ಮೊದಲನೇದಾಗಿ ಸಂದರ್ಶನಕ್ಕೆ ನಮ್ಮ ಜೊತೆ ಕೂತಿರೋದಕ್ಕಾಗಿ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸೊ ನಿಮ್ಮ ಜರ್ನಿ ಹೇಗೆ ಶುರುವಾಯಿತು? ಮೊದಲನೇದಾಗಿ ಏನಿದು ವೀಗನಿಕ್ ಹೇರ್ ಗ್ರೋತ್ ಆಯಿಲ್ ಏನು ಅನ್ನೋದನ್ನು ಫಸ್ಟ್ ತಿಳಿಸ್ಕೊಡಿ.
ವೆಗ್ಯಾನಿಕ್ ಅಂತ ಹೇಳಿರೋದು ಬಂದು ನಿಕ್ ನಿಕ್ಷನ್ ಅಂತ ನನ್ನ ಮೊಮ್ಮಗನ ಹೆಸರು.
ಹ್ಮ್
ಅವನ ಹೆಸರು ಬರಬೇಕು ನನ್ನ ಪ್ರಾಡಕ್ಟ್ನಲ್ಲಿ ಅಂತ ನಾನು ಶುರು ಮಾಡಿದ್ದು.
Okay, right. It is a ನಾನು ಓದ್ತಾ ಇದ್ದೆ ಓದ್ತಾ ಇದ್ದಾಗ ಜೊತೆಗೆ ನಿಮ್ಮ ಜೊತೆ ಕಾನ್ವರ್ಸೇಷನಲ್ಲಿ ಇದ್ದಾಗ ನೀವು ಹೇಳಿದ್ದೇನು ಅಂತಂದರೆ, ಯಾವುದೋ ಕೆಮಿಕಲ್ ಬಳಸ್ದಲೇ ನಾವೊಂದು ತಲೆಗೆ ಹಚ್ಚುವಂಥ ಎಣ್ಣೆಯನ್ನು ಮಾಡಬೇಕು ಅಂತ ಅನ್ನಿಸ್ತಪ್ಪ ನನಗೆ, ಕೆಮಿಕಲ್ ಫ್ರೀ ಇರಬೇಕು, ಆರ್ಗ್ಯಾನಿಕ್ ಮಾಡಬೇಕು ಅಂತ ಅನ್ನಿಸ್ತು. ಆ ಕಾರಣಕ್ಕಾಗಿ ನಾನು ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿದೆ ಅನ್ನುವಂಥ ವಿಚಾರವನ್ನು ನಮಗೆ ತಿಳಿಸ್ಕೊಟ್ರಿ. ಯಾಕೆ ನಿಮಗೆ ಕೆಮಿಕಲ್ ಫ್ರೀ ಆಯಿಲನ್ನು ಮಾಡಬೇಕು ಅಂತ ಅನ್ನಿಸ್ತು? ಏನು ಪ್ರೇರಣೆ? ಮೊದಲನೇದಾಗಿ ನೀವೊಬ್ಬ ಉದ್ಯಮಿ ಆಗಲಿಕ್ಕೆ, ಒಬ್ಬ ಆಂಟ್ರಪ್ರಿನರ್ ಆಗೋದಕ್ಕೆ ಪ್ರೇರಣೆ ಏನು?
ಅದಕ್ಕೆ ಫುಲ್ ಆ್ಯಂಡ್ ಫುಲ್ ನನ್ನ ಮಗಳೇ ಕಾರಣ. ನನ್ನ ಮಗಳು ಬಂದು ಈಗ ಲಂಡನ್ನಲ್ಲಿದ್ದಾಳೆ.
ಹ್ಮ್
ಅವಳು ಅಲ್ಲಿಗೆ ಹೋದಾಗ ಅವಳಿಗೆ ಲಾಟ್ ಆಫ್ ಹೇರ್ ಫಾಲ್ ಇತ್ತು. ಸೊ ಅವಳು ಬಂದು ನನಗೆ ಯಾವುದಾದ್ರು ಒಂದು ಕೆಮಿಕಲ್ ಇಲ್ದೀರ, ಅಲ್ಲಿ ಸಿಗೋದೆಲ್ಲ ಶಾಂಪೂಸ್ ಎಲ್ಲ ಹೈಲಿ ಕೆಮಿಕಲ್ಸ್, ಸೊ ತುಂಬ ಹೇರ್ ಫಾಲ್ ಇರೋದ್ರಿಂದ ಆಯಿಲ್ ಬೇಕಾಗಿತ್ತು ಅಂತ ಹೇಳಿದ್ಲು.
ಹ್ಮ್
ಸರ್, ಬೇಸಿಕಲಿ ನಮ್ಮೂರಿನಲ್ಲಿ ಹೇಗೆ ಮಾಡ್ತಾರೆ ಅಂತ ಗೊತ್ತಲ್ವ, ಎಲ್ಲ herbs hundred percent pure chemical free.
ಹ್ಮ್
So ಅದನ್ನೆಲ್ಲ ಹಾಕಿ ಅವಳಿಗೆ ಮಾಡಿಸಿ ಕಳಿಸಿದ್ದೆ.
ಹ್ಮ್
ಸೊ ಅವಳಿಗೆ ಒಳ್ಳೆ ರಿಸಲ್ಟ್ ಇತ್ತು ಅಲ್ಲಿ. ಅದನ್ನು ಅವಳಿಗೆ ಗೊತ್ತಿರೋ ಫ್ರೆಂಡ್ಸ್, ಪಕ್ಕದಲ್ಲಿರೋ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಅವರೂ ಭಾಳ ಪ್ರೋತ್ಸಾಹಿಸಿದ್ರು ಅವಳನ್ನ, ಚೆನ್ನಾಗಿದೆ ಆ ಥರ. ಆಮೇಲೆ ಅವಳು ಅದನ್ನು ನನ್ನ ಹತ್ರ ಕಂಟಿನ್ಯೂಯಸ್ ಆಗಿ ತೊಗೊಳ್ತಾ ಇದ್ಲು. ನಾನು ಮಾಡಿ ಮಾಡಿ ಕಳಿಸ್ತಾ ಇದ್ದೆ, ಇಲ್ಲಿಂದ ಪಾರ್ಸಲ್ ಹಾಕ್ತಾಯಿದ್ವಿ, ಇಲ್ಲ ನಾವು ಊರಿಗೆ ಹೋದಾಗ ತೊಗೊಂಡು ಹೋಗ್ತಾಯಿದ್ವಿ. ಆಮೇಲೆ ಅವಳಿಗೆ ಚೆನ್ನಾಗಿ ರಿಸಲ್ಟ್ ಬಂದ ಮೇಲೆ, ನೀನು ಯಾಕಮ್ಮ ಮಾಡಬಾರ್ದು, ನೀನೇ ಯಾಕೆ ಎಲ್ಲರೂ, ಯಾಕಂದರೆ ನಮ್ಮೂರಿನಲ್ಲೂ ಅದು ತುಂಬ ಶಾಂಪು ಬಳಸೋರು ಇದ್ದಾರೆ, ತುಂಬ ಹೇರ್ ಫಾಲು ಕಾಮನ್ ಆಗಿರೋ ಒಂದು ಪ್ರಾಬ್ಲಮ್ ಅದು ಹೆಣ್ಮಕ್ಳಿಗಂತೂ ಭಾಳ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ನೀನು ಇಲ್ಲೂ ಯಾಕೆ ಕೊಡ್ಬೋ ಕೊಡಬಾರ್ದು ಎಲ್ಲರಿಗೂ? ನಮ್ಮ ನಮ್ಮ ಪ್ರಾಡಕ್ಟ್ ನೋಡಿದ್ರೆ ನ್ಯಾಚುರಲಿ ಯೂಸ್ ಮಾಡೋರಿಗೆ ಒಳ್ಳೆ ರಿಸಲ್ಟ್ ಇರೋವಾಗ ನಾವು ನಮ್ಮ ಕೈಯಲ್ಲಿ ಆಗೋದು ಮಾಡೋಣ ಅಂತ ಅವಳು ಪ್ರೋತ್ಸಾಹ ಕೊಟ್ಟ ಮೇಲೆ ನಾನು ಶುರು ಮಾಡಿದೆ.
ಹ್ಮ್
ಶುರು ಮಾಡಿ ಈಗ ಹಾರ್ಡ್ಲಿ ತ್ರೀ ಮಂತ್ಸ್ ಆಗಿದೆ ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಶುರು ಮಾಡಿ ತ್ರೀ ಮಂತ್ಸ್ ಆಯಿತು ಅಂತ ಅಂದರೆ ಎಷ್ಟು ನಿಮ್ಮ ಪ್ರಾಡಕ್ಟ್ ಸೇಲ್ ಆಗಿರ್ಬೋದು ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ, ನಿಮಗೆ ಫೀಡ್ಬ್ಯಾಕ್ಸ್ ಬಂದಿರುವಂಥದ್ದು ಕೂಡ ಉಂಟು.
ಹ್ಞೂ ಹೌದು, ನಾನು ಬಂದು ಆನ್ಲೈನಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ, ಸ್ಟೋರ್ಸ್ ಎಲ್ಲ ಎಲ್ಲೂ ಇಡಲಿಲ್ಲ ಆಸ್ ಆಫ್ now.
How exactly is the feedback? Hmm
So ಆನ್ಲೈನಲ್ಲಿ ನನಗೆ ಗೊತ್ತಿರೋ ಫ್ರೆಂಡ್ಸಿಗೆ ಅವರಿಗೆಲ್ಲ ಕೊಡ್ತಾಯಿದ್ದೀನಿ. ಅವ್ರು ತೊಗೊಂಡು ನನಗೆ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ, ಫೀಡ್ಬ್ಯಾಕ್ಸ್ ಮೆಸೇಜ್ ಕಳ್ ಕಳಿಸ್ತಾ ಇದ್ದಾರೆ. ಸೊ ಆ ಫೀಡ್ಬ್ಯಾಕ್ ಎಲ್ಲ ಇದೆ ನನ್ನ ಹತ್ರ.
ಇದು ನೀವು ಆರ್ಗ್ಯಾನಿಕ್ ಅಂತ ಹೇಳಿದ್ರಿ ಅಂತಂದರೆ ಪ್ಯೂರ್ಲಿ ಆಯುರ್ವೇದ ಪದ್ಧತಿ ಆಧಾರಿತ ಎಣ್ಣೆ.
ಹೌದು ಹೌದು.
ಹೇಗೆ ನೀವು ಈ ಒಂದು ಎಣ್ಣೆಯನ್ನು ತಯಾರಿಸ್ತೀರಾ ಅನ್ನೋದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಟ್ರೆ ನಮ್ಮ ಪ್ರೇಕ್ಷಕರಿಗೆ ಅನುಕೂಲ ಆಗುತ್ತೆ.
ಓಕೆ, ಇದು ಕಂಪ್ಲೀಟ್ಲಿ ಹರ್ಬಲ್, ಒಂದು ಒಂದು ಪರ್ಸೆಂಟ್ ಕೂಡ ಕೆಮಿಕಲ್ ಹಾಕಿಲ್ಲ ಇದರಲ್ಲಿ.
ಹ್ಮ್
ಇದರಲ್ಲಿ ಬಳಸಿರುವಂಥ ತೆಂಗಿನಕಾಯಿ ಎಣ್ಣೆ ನಮ್ಮ ಫಾರ್ಮಿಂದೆ, ನಮ್ಮ ಫಾರ್ಮ್ನಲ್ಲೇ ನಾವೇ ಎಣ್ಣೆ ಮಾಡಿ, ಚೆಕ್ ಎಣ್ಣೆ ಅಂತ ಹೇಳ್ತಾರಲ್ಲ, ಅದನ್ನು ನಾವೇ ಮಾಡಿ ನಮ್ಮ ತೋಟದಲ್ಲೇ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದೀವಿ.
ಹ್ಮ್
ಇವಾಗ ಸ್ಮಾಲ್ ಇದನ್ನೆಲ್ಲ ಹಾಕ್ಕೊಂಡಿದ್ದೀವಿ, ದೊಡ್ಡದಾಗ್ತಾ ಜಾಸ್ತಿ ಮಾಡೋಣ ಅಂತ.
ಹ್ಮ್
ಸೊ ಅಲ್ಲೇ ಹರ್ಬ್ಸ್ ಎಲ್ಲ ಥರದ ಇದಕ್ಕೆ ಬೇಕಾಗಿರೋ ಹರ್ಬ್ಸ್ ಎಲ್ಲ ಹಾಕಿದ್ದೀವಿ. ಇದಿಲ್ದಿರ ಸ್ಪೈಸಸ್ ಸ್ವಲ್ಪ ಹಾಕಿ ಆ್ಯಡ್ ಮಾಡಬೇಕಾಗತ್ತೆ, ಆ ಸ್ಪೈಸಸ್ಸು ಹೊರಗಡೆ ತೊಗೋತೀವಿ.
ಹ್ಮ್ ಓಕೆ, ಈಗ ಈ ಒಂದು ಪ್ರಾಡಕ್ಟ್ ನೀವು ಇವಾಗ ಬಿಸ್ನೆಸ್ ಆಗಿ ತಗೊಂಡು ಕೈಗೆತ್ಕೊಂಡು ನಿಮ್ಮದೇ ಆದಂಥ ಒಂದು ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ತಾ ಇದ್ದೀರಾ.
ಹ್ಞೂ ಹೌದು.
If at all if I ask you a very basic and simple question, how this product is different from all other hair oil products ಅನ್ನೋ ಒಂದು ಪ್ರಶ್ನೆ ತಗೊಂಡು ಅಂತಂದರೆ ಹೇ ಹೇಗೆ how you stand apart ಅನ್ನುವಂಥ ಒಂದು just two points which actually make people feel that this this product stands apart.
ಹ್ಞೂ ಹ್ಞೂ ಓಕೆ. ನಾನು ಒಂದು ಏನು ಹೇಳ್ಬೋದು ಅಂದರೆ ಇದು ಅಬ್ಸಲ್ಯೂಟ್ಲಿ ಕೆಮಿಕಲ್ ಫ್ರೀ. ಅದು ಬೇಕಿದ್ರೆ ನಾನು ಎವಿಡೆನ್ಸ್ ಕೂಡ ನಿಮಗೆ ಕೊಡ್ಬೋದು. ಎವಿಡೆನ್ಸಸ್ ಕೊಟ್ಟು ಅದು ಕೆಮಿಕಲ್ ಫ್ರೀ ಅಂತ ಪ್ರೂವ್ ಮಾಡ್ತೀನಿ.
ಹ್ಞೂ
ನೆಕ್ಸ್ಟು ಯೂಸ್ ಮಾಡಿರೋರು ನಾನು ಕೊಟ್ಟಿರೋ ಫೀಡ್ಬ್ಯಾಕ್, ಅದೆರಡು ನಿಮಗೆ ಜೆನ್ಯೂನ್ ರೀಸನ್ಸ್, ಜೆನ್ಯೂನ್ ನಿಮಗೆ ಎವಿಡೆನ್ಸಸ್ ಆಗುತ್ತೆ ಈ ಪ್ರಾಡಕ್ಟ್ ಬಗ್ಗೆ.
ರೈಟ್ ಹ್ಞೂ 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 ರೈಟ್ ರೈಟ್ ನನಗೆ ತಿಳಿದಿರೋದು ಏನು ಅಂತಂದರೆ ನೀವು ಟೀಚರ್ ಕೂಡ ಹೌದು, ಜೊತೆಗೆ ಆಂಟ್ರಪ್ರಿನರ್ ಕೂಡ.
ಹೌದು. ಹೌದು.
How exactly you you are actually balancing things?
Actually ಬಂದು ನಾನು ತ್ರೀ ಲಾಸ್ಟ್ ಇಯರ್ ಟಾನ್ಶರ್ ಮಾಡ್ಕೊಂಡಿದ್ದೆ.
ಹ್ಞೂ
ನಾನು ಆವಾಗಿನ್ನೂ ಪ್ರಮೋಟ್ ಮಾಡಿರಲಿಲ್ಲ. ನಾನು ಮಾಡಿ ನಾನು ಯೂಸ್ ಮಾಡ್ತಾಯಿದ್ದೆ ಈ ಆಯಿಲ್.
ಹ್ಞೂ ಹ್ಞೂ
ಆವಾಗಿನ್ನೂ ನಾನು ಲಾಂಚ್ ಮಾಡಿರಲಿಲ್ಲ. ಆಮೇಲೆ ನನಗೆ ಬೇಗ ಗ್ರೋತ್ ಆಗೋದು ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ಸ್ಕೂಲ್ನಲ್ಲಿ ಕೇಳ್ತಾರೆ, ನನ್ನ ಕಲೀಗ್ಸ್ ಅವರೆಲ್ಲ ಕೇಳ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಆಗ ಮಗಳನ್ನು ಪ್ರೋತ್ಸಾಹಿಸಿದ್ದಕ್ಕೆ ಎರಡು ಸೇರಿ ನಾನು ಹಾಗೆ ಎಲ್ಲರೂ ಕೊಡ್ಲಿಕ್ಕೆ ಶುರು ಮಾಡಿದೆ.
ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ,
ಹಾಂ, ಈಗ ಇದು ನಾನು ಸ್ಮಾಲ್ ಲೆವೆಲಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಸ್ it grows ಖಂಡಿತ ದೊಡ್ಡದಾಗಿ ಮಾಡ್ತೀನಿ.
ದೊಡ್ಡದಾಗಿ ಮಾಡ್ತೀರಿ. ಪ್ರ ಟೀಚಿಂಗಿಂದ ಬಂದು ಬಿಟ್ಟು probably you are going to become a full fledged entrepreneur.
ಮಾಡೋ ಐಡಿಯಾನೂ ಇದೆ Actually. S.
ಇವತ್ತು ಆ್ಯಸ್ ಎ ವಿಮೆನ್ ನಾನು ನಿಮಗೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ.
ಹೇಳಿ.
It is said and the narrative is ours is a male dominated society and you are a female entrepreneur.
ಹೌದು. S.
ಮನೆಯಲ್ಲಿ ನಿಮಗೆ ಹೇಗೆ ಸಪೋರ್ಟು, ಏನು ಕತೆ, ಏನಾದ್ರು ಎದುರಾಕೊಳ್ಳೋದು ಏನಾದ್ರು ಆಯಿತಾ, ಅಥವಾ ನಿಮ್ಗೆ ಏನಾದ್ರು ತುಂಬ ಸಪೋರ್ಟ್ ಇತ್ತಾ, ಹೇಗೆ ಏನು ಎತ್ತ?
ಇದು ಖಂಡಿತ ಇಲ್ಲ.
ಹಾಂ
ಇದು ಫುಲ್ ಆ್ಯಂಡ್ ಫುಲ್ ನನ್ನ ಹಸ್ಬೆಂಡ್ ಸಪೋರ್ಟಿಂದನೇ ಮಾಡೋಕ್ಕಾಗೋದು. ಒಬ್ಬರ ಕೈನಲ್ಲಿ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಕಂಪ್ಲೀಟಾಗಿ ಅವ್ರ ಪ್ರೋತ್ಸಾಹ ಬೇಕು ನನಗೆ, ಪೂರ್ತಿ ಅವರೇ ಮಾಡೋದು.
ಹ್ಞೂ
ನಂದು ಗೈಡೆನ್ಸ್ ಮಾತ್ರ ಇದರಲ್ಲಿ ಮುಖ್ಯವಾಗಿರುತ್ತೆ.
ಹ್ಞೂ
ಪ್ರಪೋರ್ಷನ್ ಏನು ಹಾಕೋದು, ಎಷ್ಟು ಹಾಕೋದು, ಇದೆಲ್ಲ ನಾನು ನೋಡ್ಕೋತೀನಿ. ಬೇರೆ ಎಲ್ಲ ಅವ್ರ ಕೆಲಸದವ್ರ ಹತ್ರದಿಂದ ಕೆಲಸ ತಗೊಳ್ಳೋದು ಅದೆಲ್ಲ ಅವ್ರ ಡ್ಯೂಟಿ.
ಇದು ಯಾವುದೇ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಭಾಳಷ್ಟು ನಾಲೆಡ್ಜ್ ಬೇಕು.
ಹ್ಞೂ ಹೌದು.
ನೀವು ನಿಮ್ಮ ಮಗಳೇ ನಿಮಗೆ ಪ್ರೇರಣೆ ಆದರು, ಮಗಳೇ ಯಾಕಮ್ಮ ನೀನು ಶುರು ಮಾಡಿ, ನಿಮ್ಮ ಮಗಳಿಗೆ ಮಾಡ್ಕೊಡ್ತಾ ಇದ್ರಿ, it had a very good impact, ನೀನೇ ಒಬ್ಬ ಆಂಟ್ರಪ್ರಿನರ್ ಆಗು, ಬಿಸ್ನೆಸ್ ಶುರು ಮಾಡು ಅನ್ನೋಂಥದ್ದನ್ನು ಮಗಳು ಹೇಳಿದ್ರು.
ಹೌದು. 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 ಹೌದು.
ಎಣ್ಣೆ ಮಾಡೋದು ನೀವು ಕಲ್ತಿದ್ದು ಹೇಗೆ ಎಕ್ಸಾಕ್ಟ್ಲಿ?
ನನಗೆ ನನ್ನ ಅತ್ತೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಮ್ಮ ಅತ್ತೆ ಈ ಕೆಲಸ ಮಾಡ್ತಾಯಿದ್ರು. ಆವಾಗ ನಾವು ಫಾರ್ಮ್ ಎಲ್ಲ ಇರಲಿಲ್ಲ, ಆದರೆ ತೆಂಗಿನಕಾಯಿ ಎಣ್ಣೆ ತೊಗೊಂಡು ಬಂದು ಮಾಡಿ ಅವ್ರು ನನಗೆ ಕೊಡ್ತಾಯಿದ್ರು.
ಹ್ಞೂ
ನನಗೆ ಮದುವೆ ಆಗಿ ಹೊಸದ್ರಿ ಸೊ ಅದು ಒಂದು ಮೈಂಡಲ್ಲಿ ಇತ್ತು, ಓ ಈ ಥರ ಮಾಡ್ಬೋದು, ಈ ಥರ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇದೆ, ಅದು ಮೈಂಡ್ನಲ್ಲಿ ಇತ್ತು.
ಓಕೆ ಓಕೆ. ಹ್ಞೂ ಹ್ಞೂ
ನನ್ನ ಮಗಳು ಕೇಳಿದಾಗ ನನಗೆ ಫಸ್ಟ್ ಅದೇ ಫ್ಲ್ಯಾಶ್ ಆಗಿದ್ದು, ಆನೆಸ್ಟ್ಲಿ ಸ್ಪೀಕಿಂಗ್.
ಹ್ಞೂ
ಆಮೇಲೆ ಇದ್ರ ಬಗ್ಗೆ ತುಂಬ ಓದಿದ್ವಿ, ಯೂಟ್ಯೂಬ್ಸ್ನಲ್ಲಿ ನೋಡೋದು, ಓದೋದು, ತುಂಬ ಓದಿ ಮಗಳು ಅಲ್ಲಿಂದ ಕ್ಲಿಪ್ಪಿಂಗ್ಸ್ ಕಳಿಸ್ತಾ ಇದ್ಲು, ಹೀಗೆ ಮಾಡ್ಬೋದು ಹಾಗೆ ಮಾಡ್ಬೋದು ಅಂತ. ಸೊ ಅದೆಲ್ಲ ಸೇರಿ ವೆಗ್ಯಾನಿಕ್ ಶುರು ಆಗಿದೆ.
ಓಕೆ ಮೇಡಮ್, ನನಗೊಂದು ಪ್ರಶ್ನೆ ಏನಂತಂದರೆ, ಆದಿರಾಮ್ ಇಂಡಸ್ಟ್ರೀಸ್ ಅಂತ ಹೆಸರಿಟ್ಟಿದ್ದೀರಿ, ಏನಕ್ಕೆ ಆದಿರಾಮ್ ಅಂತಲೇ ಹೆಸರಿಟ್ರಿ ಅನ್ನುವಂಥದ್ದು ಕೂಡ ಒಂದು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಅದಕ್ಕೂ ಕೂಡ ಉತ್ತರ ನಿಮ್ಮ ಕಡೆಯಿಂದ ಬಯಸ್ತೀನಿ.
ಓಕೆ, ಆದಿರಾಮ್ ಅಂತ ಹೆಸರಿಡೋದಕ್ಕೆ ಸಜೆಸ್ಟ್ ಮಾಡಿದ್ದು ನಮ್ಮ ಅಳಿಯಂದರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಳಿಯಂದರೆ ಪೂರ್ತಿ ಇದ್ರಿಗೆ ಅವರೇ ಹೆಸರು ಸಜೆಸ್ಟ್ ಮಾಡಿದ್ದು.
ಓಕೆ.
ಆದಿ ಅನ್ನೋದು ನನ್ನ ಮಗಳ ಹೆಸರು, ಆದರ್ಶ ಅವಳ ಹೆಸರು, ಅವಳ ಹೆಸರು ಮೊದಲು ಬರಬೇಕು ಅಂತ ನನ್ನ ಇಷ್ಟ.
ಹ್ಞೂ
ಸೊ ಅದಕ್ಕೆ ಆದಿ ಅಂತ ಇಟ್ಕೊಂಡಿದ್ದು.
ಓಕೆ,
ರಮೇಶ್ ಅಂತ ನನ್ನ ಯಜಮಾನ್ರ ಹೆಸರು.
ರೈಟ್.
ಸೊ ಮಗಳು, ಅಪ್ಪ ಮಗಳ ಹೆಸರು ಜೊತೆಯಲ್ಲಿರಲಿ ಅಂತ ನಾನು ಆದಿರಾಮ್ ಅಂತ ಇಟ್ಟಿದ್ದೆ.
ನೀವು ನೀವೆಲ್ಲಿ ಅಪ್ಪ ಆಯಿತು, ಮಗಳಾಯಿತು.
ಮಾಡೋದೇ ನಾನಲ್ವಾ, ನನ್ನ ಹೆಸರು ಬೇಕಾಗಿಲ್ಲ.
ಓಕೆ,
ಮಾಡೋದು ನಾನಿರೋದ್ರಿಂದ ನನ್ನ ಹೆಸರು ಬೇಕಾಗಿಲ್ಲ, ಅವರಿಬ್ಬರ ಹೆಸರು ಇರಬೇಕು. ಸಜೆಸ್ಟ್ ಮಾಡಿದ್ದು ಅಳಿಯಂದ್ರು, ಅದು ದೊಡ್ಡ ಸಮಾಚಾರ.
ಸಜೆಸ್ಟ್ ಮಾಡಿದ ಅಳಿಯಂದ್ರು, ಇಲ್ಲಿ ಬಂದು ಮಗಳ ಹೆಸರು, ಇಲ್ಲಿ ಬಂದು ಬಂದ.
ಹೌದು, ಮಗಳು, ಯಜಮಾನ್ರ ಹೆಸರು, ಇಲ್ಲಿ ಮೊಮ್ಮಗನ ಹೆಸರು, ಮೊಮ್ಮಗಳ ಹೆಸರು ಕೂಡ ಎನ್ನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಕುಟುಂಬದ ಹೆಸರು ಇರಬೇಕು ಅಂತ ನನ್ನ ಆಸೆ.
ಸೊ ಒಂದು ಕುಟುಂಬ ಯಶಸ್ವಿಯಾಗಿ ಉದ್ಯಮನ ರನ್ ಮಾಡಬೇಕು, ಮೀನಿಂಗ್ ಯಾವುದೇ ಉದ್ಯಮಕ್ಕೆ ಅಥವಾ ಏನೇ ಒಂದು ಹೊಸ ಇನಿಷಿಯೇಟಿವ್ಗಾದರೂ ಕೂಡ ಒಂದು ಕುಟುಂಬ ಫುಲ್ ಫ್ಯಾಮಿಲಿ ಸಪೋರ್ಟ್ ಹೇಗಿರಬೇಕು ಅನ್ನೋದಕ್ಕೆ ಪ್ರೂಫ್ ನೋಡಿ ಸ್ನೇಹಿತರೆ.
ಫುಲ್ ಫ್ಯಾಮಿಲಿ ಸಪೋರ್ಟ್ ಇರಬೇಕು.
ಆದಿ ರಾಮ್, ಇಲ್ಲಿ ನಿಕ್ಕನಲ್ಲಿರೋದು ಮೊಮ್ಮಗನ ಹೆಸರು, ರಾಮ್ ಬಂದು ಮೇಡಮ್ ಅವರ ಯಜಮಾನ್ರ ಹೆಸರು, ಹಸ್ಬೆಂಡ್ ಹೆಸರು, ಬಂದು ಮಗಳ ಹೆಸರು. ಈ ಹೆಸರನ್ನು ಸಜೆಸ್ಟ್ ಮಾಡಿದ್ ಬಂದು ಅಳಿಯಂದ್ರು. ಸೊ ಒಂದು ಉದ್ಯಮ ಹುಟ್ಟುಕೊಳ್ಳೋದಕ್ಕೆ ಕಾರಣ ಆಗಿ ಜೊತೆಗೆ ಇಡೀ ಫ್ಯಾಮಿಲಿ ಕೂಡ್ಕೊಂಡು ಒಂದು ಉದ್ಯಮ ಮುಂತಗೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಆದಿರಾಮ್ ಇಂಡಸ್ಟ್ರಿ ಅನ್ನೋ ಹೆಸರು ನಿಮಗೆ ಒಂದು ಪ್ರೂಫ್ ಆಗಿ ನಿಂತ್ಕೊಳ್ಳುತ್ತೆ. ಭಾಳ ಖುಷಿ ಆಗುತ್ತೆ ಮೇಡಮ್ ಈ ಥರ ಒಂದು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾನು ಯಾಕೆ ಇಷ್ಟು ಕೇಳ್ತಾ ಇದ್ದೀನಿ ಅಂತಂದರೆ, ವಿಮೆನ್ ಆಂಟ್ರಪ್ರಿನರ್ಸ್ ಇವಾಗ ಬರ್ತಾ ಇದ್ದಾರೆ, ಮುನ್ನೆಲೆಗೆ ಬರ್ತಾ ಇದ್ದಾರೆ, but still ours is a society which is male oriented, male dominated.
ಹೌದು ಹೌದು, Family support ಇಲ್ಲ ಅಂದರೆ ಮಾಡೋದು ಕಷ್ಟ ಇದೆ ಯಾರಂದ್ರೂ.
Yes, ಅದು ಫ್ಯಾಮಿಲಿ ಸಪೋರ್ಟ್ ನಿಮಗೆ ಪೂರ್ತಿಯಾಗಿ ನಿಮ್ಮ ಹಸ್ಬೆಂಡ್ ಅವ್ರದ್ದು ಕೂಡ ಸಿಕ್ಕಿ, ಮಗಳ ಅಂತಂದ್ರೆ ನಿಮ್ಮ ಅಳಿಯಂದ್ರದ್ದು ಕೂಡ ಸಿಕ್ಕಿ, ಅವರೇ ಈ ಒಂದು ಹೆಸರನ್ನು ಸಹ ಇದು ಮಾಡಿರುವಂಥದ್ದು.
ಹೌದು ಹೌದು ಹೌದು
It shows that entire family standing by your side and you all people are developing your business, you are develop.
ಹೌದು, together. ಹೌದು, ಇಲ್ಲಿ ಮೊಮ್ಮಗಳ ಹೆಸರು ಇದೆ, ಮ ಮೊಮ್ಮಗಳ ಹೆಸರು ನಕ್ಷತ್ರ ಅಂತ.
Hmm
ಸೊ ಅವಳ ಹೆಸರು ಎನ್ ಅಂತ ಬರಬೇಕು ಅಂತ ವೆಗಾನಿಕ್ ಅಂತ ಇಟ್ಟಿದ್ದು.
okay. So ಬಹುಶಃ ಈ ಥರ ಪ್ರಶ್ನೆಗಳು ಕೇಳಿದ್ರೇನೆ ಎಷ್ಟೊಂದು ಉದ್ಯಮಗಳಿದೆ, ಎಷ್ಟೊಂದು ಉದ್ಯಮ ಬೆಳೆದಿದೆ, ಆ ಉದ್ಯಮಗಳಲ್ಲಿ ಯಾರ್ಯಾರ್ದು ಹೆಸರು ಏನೇನಿರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಹೌದು
We people should explore.
ಹೌದು ಹೌದು.
That's a very nice thing. Madam, ನಿಮ್ಮ ಒಂದು ಬಿಸ್ನೆಸ್ ಸರ್ಕಾರದಿಂದ ಯಾವ ರೀತಿ ಮಾನ್ಯತೆ ಪಡೆದಿದೆ?
ನಾವು ನಮ್ಮ ಕಂಪನಿನ ರಿಜಿಸ್ಟರ್ ಮಾಡಿದ್ದೀವಿ, ಗೌರ್ಮೆಂಟಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ, ಜಿ ಎಸ್ ಟಿ ನಂಬರ್ ಇದೆ.
ಹ್ಮ್ Okay,
every month returns file ಮಾಡ್ತಾ ಇದ್ದೀವಿ.
ಫೈಲ್ ಮಾಡ್ತಾ ಬರ್ತಾ ಇದ್ದೀರಾ.
Okay, how X ಈಗ ನೀವು ಶುರು ಮಾಡಿ ಹತ್ತತ್ರ ಮೂರು ತಿಂಗಳಾಯಿತು.
ಹ್ಞೂ
How exactly is the growth?
Growth okay, it is slowly growing slowly growing. ಯಾಕಂದರೆ ನನಗೆ ಆನ್ಲೈನ್ ಮಾತ್ರನೇ ಮಾಡ್ತಾ ಇರೋದು ನಾನು, ಆ್ಯಸ್ ಆಫ್ ನಾವು ಆನ್ಲೈನ್ ಮಾತ್ರನೇ ಮಾಡ್ತಾ ಇರೋದು. ನನಗೆ ಈ ಫೇಸ್ಬುಕ್ಕು ಅದೆಲ್ಲ ಅಷ್ಟು ಚೆನ್ನಾಗಿ ಎಲ್ಲ ನನಗೆ ಗೊತ್ತಿಲ್ಲ, ಆನೆಸ್ಟ್ಲಿ ಸ್ಪೀಕಿಂಗ್. ಸೊ ಅದರಿಂದ may be little slow the but ನನ್ನ ಫ್ರೆಂಡ್ಸ್ ಗ್ರೂಪೆಲ್ಲ ಫುಲ್ ಆ್ಯಂಡ್ ಫುಲ್ ನಂದೇ ತೊಗೊಳ್ತಾ ಇರೋದು.
ಹ್ಞೂ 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 ಎಷ್ಟು ಜನ ಇದ್ದಾರೆ?
ನನ್ನ ಕೊಲೀಗ್ಸ್ ಎಲ್ಲ, ನಾವೊಂದು ಒನ್ ಸಿಕ್ಸ್ಟಿ ಮೆಂಬರ್ಸ್ ಇದ್ದೀವಿ ಸ್ಕೂಲ್ನಲ್ಲಿ teachers.
Very nice. ಹ್ಞೂ
So most of them ನಂದೇ ತೊಗೋತಾ ಇದ್ದಾರೆ.
ಹ್ಞೂ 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 ಈ ಇನ್ನು ಸ್ಟೋರ್ಸ್ ಹಾಕಲಿಕ್ಕೆ ನಿಮ್ಮ ಹತ್ರ ಇನ್ನೂ ಸಾಧ್ಯ ಸಫಿಷಿಯೆಂಟ್ ಫಂಡ್ಸ್ ಇಂದ ಆಗಿಲ್ವೋ ಅಥವಾ you ಹ್ಞೂ
ಇಲ್ಲ, ಆ ಥರ ಅಲ್ಲ, ನಾವು ಒಂದೆರಡು ಮೂರು ಸ್ಟೋರ್ಸ್ಗೂ ಕೊಟ್ಟಿದ್ದೀವಿ.
ಓಕೆ
ಒಂದು ಅದು ಈ ಊರಿನಲ್ಲ, ತಮಿಳ್ನಾಡು ಕಡೆ ಕೊಟ್ಟಿದ್ದೀವಿ, ಅಲ್ಲೂ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ
ಬಟ್ ತುಂಬ ಫ್ರೀಕ್ವೆಂಟಾಗಿ ಹೋಗೋಕ್ಕಾಗ್ತಾ ಇಲ್ಲ. ಸೊ ಅಲ್ಲಿ ಹೋದಾಗೆಲ್ಲ ನಾವು ಕೊಡ್ತಾ ಇದ್ದೀವಿ.
you are a budding entrepreneur and you are growing.
ಒಂದು Yes, ಎರಡು ಆರ್ಗ್ಯಾನಿಕ್ ಸ್ಟೋರ್ಸು ಅಲ್ಲಿ ತೊಗೊಳ್ತಾ ಇದ್ದಾರೆ ನಮ್ಮದು.
ಹ್ಞೂ ಎಲ್ಲಿ ತಮಿಳ್ನಾಡಿನಲ್ಲಿ ಎಲ್ಲಿ?
ಸೇಲಂ, ಸೇಲಂನಲ್ಲಿ ತೊಗೋತಾ ಇದ್ದಾರೆ.
ಸೇಲಂ. ಓಕೆ ಓಕೆ ಮೇಡಮ್, ನಿಮ್ಮದು ಆರ್ಗ್ಯಾನಿಕ್ ಪ್ರಾಡಕ್ಟ್, ಆಯುರ್ವೇದ ಪದ್ಧತಿಯ ಆಧಾರಿತವಾದಂಥ ಒಂದು ಹೇರ್ ಆಯಿಲ್.
ಹೌದು. ಹೌದು,
ನಿಮ್ಮ ಕಡೆಯಿಂದ ನಿಮ್ಮ ಕೈಯಾರೆ ಪ್ರಾಡಕ್ಟ್ ಒಂದು ಡೆಮೋ ತೋರಿಸ್ಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ ಪ್ರೇಕ್ಷಕರಿಗೆ ಭಾಳಷ್ಟು ಮಾಹಿತಿ ಸಿಕ್ಕಿದಾಗುತ್ತೆ.
ಖಂಡಿತ. ಸೊ ಅದಕ್ಕೆ ಮುಂಚೆ ನಾನೊಂದು ಹೇಳಬೇಕು, ಇದು ಕಂಪ್ಲೀಟಾಗಿ ಡಿಸೈನ್ ಮಾಡಿದ್ದು ಎಲ್ಲ ಎಲ್ಲ ಫುಲ್ ಹೋಲ್ ಆ್ಯಂಡ್ ಸೋಲ್ ನನ್ನ ಮಗಳದೆ. ಇದ್ರ ಮೇಲೆ ಎಲ್ಲ ಹಾಕಿರೋದು, ಪಿಕ್ಚರು, ಹರ್ಬ್ಸ್ ಹಾಕಿರೋದು, ಕಲರು ಎಲ್ಲ ಅವಳು ಅವಳ ಎಫರ್ಟೇ ಇದೆಲ್ಲ.
ಮಗಳಿಂದನೇ ನೀವೊಬ್ಬ ಆಂಟ್ರಪ್ರಿನರ್ ಆಗಿದ್ದು ಅವರೇ ಪ್ರೇರಣೆ.
ಹಂಡ್ರೆಡ್ ಪರ್ಸೆಂಟ್ ಅದು ನಿಜ. ಹೌದು,
ನಂತರ she has even designed
everything everything ಎಲ್ಲ ಡಿಸೈನ್ ಮಾಡಿದ್ದು, ಬಾಟಲ್ ಸೆಲೆಕ್ಟ್ ಮಾಡಿದ್ದು ಎಲ್ಲ ಅವಳದೆ. ಇದು ಫುಲ್ ಫ್ಯಾಮ್, ಇದೆಲ್ಲ ಸ್ಟಿಕ್ಕರ್.
ತಂದೆ ಅಥವಾ ತಾಯಿಯನ್ನು ನೋಡಿ ಮಕ್ಕಳು ಆಂಟ್ರಪ್ರಿನರ್ ಆಗ್ತಾರೆ, ಮಕ್ಕಳಿಂದ ತಾಯಿ ಆಂಟ್ರಪ್ರಿನರ್ ಆಗಿರುವಂತಹ ಒಂದು ಉದಾಹರಣೆ.
ಹೌದು, ಇಲ್ಲಿ ಉಳ್ ಹೌದು ಹೌದು, ಅದು ಅದೇ ಅದಕ್ಕೆ ನನಗೆ ತುಂಬ ಹೆಮ್ಮೆ ಆ್ಯಕ್ಚುಲಿ.
Very nice. You should.
ಎಷ್ಟೇ ನಮ್ಮ ಹತ್ರ ಟ್ಯಾಲೆಂಟ್ ಇದ್ದರು ಅದನ್ನೊಂದು ರೆಕಗ್ನೈಸ್ ಮಾಡಿ ಇದು ಮಾಡಮ್ಮ ನಿನ್ನ ಕೈಯಲ್ಲಿ ಆಗತ್ತೆ ಅಂತ ಹೇಳೋರು ಇರಬೇಕು. ಆ ಪ್ರೋತ್ಸಾಹ ನಾನು ಕೊಟ್ಟಿದ್ದು ನನ್ನ ಮಗಳೇ. ಅದೇ ಅದು ಕಂಪ್ಲೀಟ್ ಕಾಂಪ್ಲಿಮೆಂಟ್ಸ್ ಅವಳಿಗೆ ಹೋಗ್ಬೇಕು ಆ್ಯಕ್ಚುಲಿ.
Very nice, very nice.
So ಇದು ನಮ್ಮ ಪ್ರಾಡಕ್ಟು.
ಹ್ಞೂ
ಇದು ಎಲ್ಲ ಫುಲ್ಲಿ ಡ್ಯಾಂಗ್ಲಿಂಗ್ಸು ಎಲ್ಲ ಡಿಸೈನ್ ಮಾಡಿದ್ದು ಅವಳು.
ಈ ಥರ ಕಟ್ಟಿರುವಂಥದ್ದು ಯಾಕೆ ಅಂತ?
ಡಿಸೈನ್
ಓಕೆ. ಹ್ಞೂ ಹ್ಞೂ
ಸಮಥಿಂಗ್ ಡಿಫ್ರೆಂಟ್ ಆಗಿರಬೇಕು ಅಂತ.
Right, nice. So ನಿಮ್ಮ ಒಂದು ಫಾರ್ಮ್ ನೀವು ಹೇಳಿದ್ರಿ, ನೀವೇ ನಿಮ್ಮ ಒಂದು ಫಾರ್ಮಲ್ಲಿ ಬೆಳಿತೀರಿ, ಫಾರ್ಮಲ್ಲಿ ಬೆಳೆದಿರುವಂತಹ ಒಂದು ಹರ್ಬ್ಸನ್ನೇ ಬಳಸ್ಕೊಂಡು ನೀವು ಆಯಿಲ್ ಮಾಡ್ತಿರುವಂಥದ್ದು ಅಂತ ಹೇಳಿದ್ರಿ.
ಹೌದು. ಹೌದು ಹೌದು
ಮೇಡಮ್, ಇದು ನಿಮ್ಮದೇ ಸ್ವಂತ ಫಾರ್ಮಲ್ಲಿ ಬೆಳೆಯುವಂತಹ ತೋಟದಲ್ಲಿ ಬರುವಂತಹ ಹರ್ಬ್ಸನ್ನು ಬಳಸ್ಕೊಂಡು ನೀವು ಆಯಿಲ್ ಮಾಡ್ತೀರಿ ಅಂತ ಹೇಳಿ ನಮಗೆ ತಿಳಿಸ್ಕೊಟ್ರಿ.
ಹೌದು.
ಎಲ್ಲಿ ಎಕ್ಸಾಕ್ಟ್ಲಿ ನಿಮ್ಮ ಫಾರ್ಮ್ ಇರುವಂಥದ್ದು?
ತಮಿಳ್ನಾಡಿನಲ್ಲಿದೆ ನಮ್ಮದು.
ಹ್ಞೂ
ಅಲ್ಲೇ ನಮ್ಮದು ಚ ಚಿಕ್ಕ ಫಾರ್ಮ್ ಇದೆ.
ಹ್ಞೂ
ಸೊ ಇದಕ್ಕೆ ಬೇಕಾಗಿರುವಂಥದ್ದು ಹಾಕ್ಕೊಂಡಿದ್ದೀವಿ ಅಲ್ಲಿ.
ರೈಟ್.
ಇನ್ನೂ ದೊಡ್ಡದಾಗಾದ್ಮೇಲೆ ಅದು ಇನ್ನೂ ದೊಡ್ಡದು ಮಾಡೋಣ ಅಂದ್ಕೊಂಡಿದ್ವಿ.
ಸ್ನೇಹಿತರೆ, ಇಷ್ಟೊತ್ತು ತನಕ ಶಾಂತಲಾ ರಮೇಶ್ ಜೊತೆ ಮೇಡಮ್ ಜೊತೆಗೆ ನಮ್ಮ ಸಂದರ್ಶನ ನೀವು ನೋಡಿದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ತಮಿಳ್ನಾಡಿಗೆ ನಾವು ಕರ್ಕೊಂಡು ಹೋಗ್ತೀವಿ. ತಮಿಳ್ನಾಡಿನಲ್ಲಿ ಎಕ್ಸಾಕ್ಟ್ಲಿ ಯಾವ ಜಾಗದಲ್ಲಿ ಅವರ ಫಾರ್ಮ್ ಇದೆ, ಹೇಗೆ ಅವರ ಒಂದು ತಯಾರಿಕೆ, ಈ ಒಂದು ಎಣ್ಣೆಯ ತಯಾರಿಕೆ ಹೇಗೆ ನಡೆಯುತ್ತೆ, ಯಾವೆಲ್ಲ ನೀವು ಇಲ್ಲಿ ಹೆಸರುಗಳನ್ನ ಕಾಣ್ತೀರಾ, ಯಾವ್ದೆಲ್ಲ ಬಳಸ್ತಾರೆ ಅಂತ ಅಂದ್ಬಿಟ್ಟು contains olive oil, extra virgin coconut oil, ಹೀಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ. ಅವರು ಸುಮಾರು ಇಂಗ್ರೀಡಿಯೆಂಟ್ಸನ್ನು ಅವ್ರದೇ ತೋಟದಲ್ಲಿ ಅವ್ರು ಬೆಳೆಯುವಂಥದ್ದು. ನಾವು ನೇರವಾಗಿ ನಿಮಗೆ ಅವರ ಇಂಗ್ರೀಡಿಯೆಂಟ್ಸನ್ನು ಹೇಗೆ ಬೆಳ್ಕೊಳ್ತಾರೆ, ಯಾವ ಪದ್ಧತಿಯಲ್ಲಿ ಬೆಳೀತವೇನೋ, ಆರ್ಗ್ಯಾನಿಕ್ ಆಗಿ ಹೇಗೆ ಪ್ರಾಡಕ್ಟನ್ನು ಮಾಡ್ತಾ ಇದ್ದಾರೆ, ನಿಮ್ಗೆ ನೇರವಾಗಿ ಪ್ರಾತ್ಯಕ್ಷಿಕೆ ಅಂತಂದರೆ will be showing you completely. It will be a transparent thing. Will be coming up with another video. Next ವಿಡಿಯೋದಲ್ಲಿ ನಿಮಗೆ ಮೇಡಮ್ಗೆ ತುಂಬ ಜೊತೆಯಾಗಿ ನಿಂತಿರುವಂತಹ, ಅವರಿಗೆ ಒಂದು ಆಧಾರ ಸ್ತಂಭವಾಗಿ ನಿಂತಿರುವಂತಹ ಅವರ ಪತಿಯನ್ನು ಕೂಡ ಪರಿಚಯ ಮಾಡ್ಕೊಡೋರಿದ್ದೇವೆ. ಅವರು ಈ ಉದ್ಯಮಕ್ಕೆ ಹೇಗೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ವಿಮೆನ್ ಆಂಟರ್ಪ್ರಿನರ್ಶಿಪ್ ಅನ್ನ ಪ್ರಮೋಟ್ ಮಾಡಲಿಕ್ಕೆ ಒಬ್ಬ ಪತಿ ಹೇಗೆ ಜೊತೆ ಆಗ್ತಾ ಇದ್ದಾರೆ ಅನ್ನುವಂಥ ವಿಚಾರನ ಕೂಡ ನೆಕ್ಸ್ಟ್ ಒಂದು ಸಂದರ್ಶನದಲ್ಲಿ ನಾವು ನಿಮಗೆ ತಿಳಿಸ್ಕೊಡೋರಿದ್ದೇವೆ. ಇಷ್ಟೊತ್ತು ತನಕ ನಮ್ಮ ಜೊತೆಗೆ ಕೂತು ಒಂದು ಆರ್ಗ್ಯಾನಿಕ್ ಆಯಿಲ್ ಇದನ್ನ ಕುರಿತಾಗಿ ನಮಗೆ ವಿಚಾರ ತಿಳಿಸ್ಕೊಟ್ಟಿದ್ದಕ್ಕೆ, ಜೊತೆಗೆ ಈ ಒಂದು ಸಮಾಜದಲ್ಲಿ ಏನು ಆಗಲೇ ಹೇಳ್ತಿದ್ದಂಗೆ it is a male dominated society ಅಂತ ಒಂದು ಸಮಾಜದಲ್ಲೂ ಕೂಡ ಒಬ್ಬ ಫೀಮೇಲಿಗೆ ಮನೆಯವರಿಂದ ಹಿಡಿದು ಅವರ ಮಗ ಮಗಳಿಂದ ಹಿಡಿದು ಅಳಿಯರಿಂದ ಹಿಡಿದು ಎಲ್ಲರ ಕಡೆಯಿಂದ ಸಪೋರ್ಟ್ ಸಿಕ್ಕಿ ಒಂದು ಫ್ಯಾಮಿಲಿಯ ಒಂದು ಉದ್ಯಮವನ್ನು ಬೆಳೆಸಲಿಕ್ಕೆ ಸಂಪೂರ್ಣವಾಗಿ ತೊಡ್ಕೊಂಡಿರುವಂಥದ್ದು ನಮಗೆ ನೋಡ್ತಿರುವಂಥ ಖುಷಿ ವಿಚಾರ. How exactly things are happening ಅನ್ನುವಂಥದ್ದನ್ನು ನಾವು ನೆಕ್ಸ್ಟು ತಮಿಳ್ನಾಡಿಗೆ ಹೋಗಿ ಯಾವ ಜಾಗದಲ್ಲಿ ಅನ್ನುವಂಥದ್ದನ್ನು ನಿಮಗೆ ತೋರಿಸೋರಿದ್ದೇವೆ. ಮತ್ತೊಮ್ಮೆ ನಿಮ್ಮೊಂದಿಗೆ ಹಲವಾರು ಕಂಟೆಂಟ್ ಜೊತೆಗೆ ಬರೋರಿದ್ದೇವೆ. ಉದ್ಯಮ ಫಾರ್ the ಉತ್ಥಾನ ಆಫ್ ಭಾರತ ಈ ವೇದಿಕೆ ಮೂಲಕ ಹೊಸ ಹೊಸ ಆಂಟರ್ಪ್ರಿನರ್ಸನ್ನು, ಉದ್ಯಮಿಗಳನ್ನು ಪರಿಚಯ ಮಾಡಿಕೊಡೋರಿದ್ದೇವೆ. ಶಾಂತಲಾ ಮೇಡಮ್, ಶಾಂತಲಾ ರಮೇಶ್ ಮೇಡಮ್ ಜೊತೆಗೆ ನೆಕ್ಸ್ಟ್ ರಮೇಶ್ ಸರ್ನ ನಿಮ್ಮ ಮುಂದೆ ತರೋರಿದ್ದೇವೆ. ಇಷ್ಟೋ ತನಕ ನಮ್ಮ ಜೊತೆ ಕೂತು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸವಿಸ್ತಾರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್. ಒಬ್ಬ ವಿಮೆನ್ ಆಂಟರ್ಪ್ರಿನರ್ ಆಗಿ ನೀವು ಹೆಜ್ಜೆ ಇಟ್ಟಿದ್ದೀರಾ, ನಿಮಗೆಲ್ಲ ಶುಭವಾಗಲಿ.
ಧನ್ಯವಾದಗಳು.
Vishwa Guru Bharatha News ಮತ್ತು ಪ್ರಜಾಕಟ್ಟೆ ತಂಡ ನಿಮ್ಮೊಂದಿಗೆ ಸದಾ ಇರುತ್ತೆ. ನಿಮ್ಮ ಪ್ರಾಡಕ್ಟಿಗೆ ಪ್ರಮೋಷನ್ ಮತ್ತು ಬ್ರ್ಯಾಂಡಿಂಗು ನಮ್ಮ ಕಡೆ ಸದಾ ಇರುತ್ತೆ. ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಬೆಳೆಯೋಣ, ನಮ್ಮ ದೇಶವನ್ನು ಕಟ್ಟೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
Thank you, thank you.
ನಮಸ್ಕಾರ.
ನಮಸ್ಕಾರ.